ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದೀವಿ ಅಂದರೆ, ಚಾಂಪಿಯನ್ಸ್ ಟ್ರೋಫಿ ಸ್ಟಾರ್ಟ್ ಆಗಿದ್ದು ಓಪನರ್ಸ್ ಯಾರ್ಯಾರು ಬರ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮತ್ತು ವರುಣ್ ಚಕ್ರವರ್ತಿ ಬಗ್ಗೆ ಮಾತಾಡೋಣಾದರೆ, ಅವರು ಸ್ಟಾರ್ಟಿಂಗ್ ಪ್ಲೇಲಿಸ್ಟ್ನಲ್ಲಿ ಇಲ್ಲ, ಆದರೂ ಅವರು ಪ್ರಾಕ್ಟೀಸನ್ನು ಮಾಡಿಸ್ತಾ ಇದ್ದಾರೆ. ಎಲ್ಲಿ ಇಂಜುರಿ ಗಿಂಜುರಿ ಆದರೆ ಅವರು ಒಳಗೆ ನುಗ್ಗೋ ಪ್ರಯತ್ನ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸ್ಟಾರ್ಟಿಂಗ್ ಪ್ಲೇಯರ್ ಬರೋದಾದರೆ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಬಂದೇ ಬರ್ತಾರೆ. ಯಾಕಂದರೆ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಇದ್ದಾರೆ, ಅದಕ್ಕಾಗಿ ಸ್ಟಾರ್ಟಿಂಗ್ ಓಪನರ್ಸ್ ಅವರೇ ಬರೋದು. ಮತ್ತು ನನ್ನ ಪ್ರಕಾರ ಯಶಸ್ವಿ ದೇಶ್ವಾಲ್ ಬಂದರೆ ಮಸ್ತಾಗಿರ್ತದೆ. ಯಾಕಂದರೆ left batsman and right man batsman combination ಒಂದು ಸ್ವಲ್ಪ ಅತ್ಯುನ್ನತ ಪ್ರದರ್ಶನ ನೀಡ್ಬೋದು. ಅದಕ್ಕಾಗಿ ಓಪ್ನರ್ ಯಶಸ್ವಿ ದೇಶ್ವಾಲ್ ಬಂದರೆ ಒಂದು ಸ್ವಲ್ಪ. ಆದರೆ ಯಶಸ್ವಿ ದೇಶ್ವಾಲ್ ಅವರು ಹೊರಗೆ ಕುಂಡ್ರಬೋದು. ಯಾಕಂದರೆ first opener Rohit Sharma and Shubman Gill ಬಂದರೆ 3 ನಂಬರಲ್ಲಿ ವಿರಾಟ್ ಕೊಹ್ಲಿ ಬಂದೇ ಬರ್ತಾರೆ. ಅದಕ್ಕಾಗಿ ಇವತ್ತು ಯಶಸ್ವಿ ದೇಶ್ವಾಲ್ ಅವರು ಹೊರಗೆ ಕುಂಡಿರ್ಬೇಕಾಗುತ್ತೆ. ಇನ್ನು ನಾಲ್ಕನೇ ಓಪ್ನರಾಗಿ ಬರೋದು KL Rahul ಅವರೇ. ಯಾಕಂದರೆ ಮೊನ್ನೆ ಟೆಸ್ಟ್ ಮ್ಯಾಚಿನಲ್ಲಿ ತಿಂಡಿಲಿ ಪ್ರದರ್ಶನ ನೀಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕಾಗಿ ನಾಲ್ಕನೇ ಓಪ್ನರಾಗಿ KL Rahul ಅವರು ಬಂದೇ ಬರ್ತಾರೆ. ಮತ್ತು ಐದನೇ ಓಪ್ನರಾಗಿ ಹಾರ್ದಿಕ್ ಪಾಂಡ್ಯ ಬಂದೇ ಬರ್ತಾರೆ. ಮೊನ್ನೆ ನಡೆದ ಸರಣಿಯಲ್ಲಿ ಯಾಕೆ ಅದ್ಭುತವಾದ ಪ್ರದರ್ಶನ ನೀಡಿದ್ದಾರೆ. ಯಾರೂ ಹೊಡೆಯಲ್ದ ಸಮಯದಲ್ಲಿ ಅವರು ಮ್ಯಾಚನ್ನು ಕೈ ಹಿಡಿದು ಮ್ಯಾಚನ್ನು ಗೆಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಡ್ರೀಮ್ 11 ಟೀಮ್ನಲ್ಲಿ ಇದ್ದೇ ಇರ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you alls.